ಈಗ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು. ಆದ್ರ ಹೊಲಕ್ಕೆ ನಡ್ದಾರ ಅವರು, ಎತ್ತುಗಳಿಗೆ ಮೈ ತೊಳೆದು ಬಣ್ಣ ಹಚ್ಚಕ್ಕ. ಅದಕ್ಕಾಗಿ ಒಂದಿಷ್ಟು ಹಿಂಗೆ ಕಾಸ್ಕೊಳ್ಳತೀನಿ. ಈಗ ಒಯ್ ಹೆಂಗೆ ಎಮ್ಮಿ. ಇದಕ್ಕೆ ಬೈನ್ ತಪ್ಪಲ ಮತ್ತು ನಿನ್ನೆ ಜೋಳ ಕೊಟ್ಟಿದ್ನಲ್ರಿ, ಅದ್ರ ತೌಡ ಹಾಕಿ ಇಟ್ಟಿದ್ನ ಮೊದಲೇ, ಅದ್ರ ಕಾಸಿದ್ದಿಲ್ಲ. ಅದಕ್ಕಾಗಿ ಈಗ ಕಾಸತ್ತೀನಿ. ಇನ್ನೊಂದು ಸ್ವಲ್ಪ ಹಿಂಗೆ ಹಾಕ್ಬೇಕು ಅದಕ್ಕೆ. ಇದು ಎತ್ಗೊಳ್ ಹಾಕ್ಲಿಕ್ಕೆ ಗುಟ್ಟಿ ಅಂತ ಕುದ್ರ ಈಗ ಇಳಿಸ್ತೀನಿ. ಭಾಳಷ್ಟು ಏನು ಕುದಿಸಿಲ್ಲ ಇದಕ್ಕೆ, ಯಾಕಂದ್ರೆ ಹೊಲಕ್ಕೆ ಹೋಗ್ಯಾರಿದ್ರು ಸ್ವಲ್ಪ ಸುಡ್ತದಂತ ಗೆಸಿಂದ ಅಷ್ಟೇ ಬಿಸಿ ಆಗಾದ್ರ ತೆಗೆದು. ಏ ತಂಗಿ, ಅಲ್ಲಿ ಎಂಜಲ್ ನೀರ್ ತಾ, ಉಪ್ಪಿಟ್ಟು ಮಾಡತ್ತೀನಿ ಒಂದ್ ಸ್ವಲ್ಪ.
ಎಂಜಿಲ್ ನೀರ?
ಅವು ಕುಡಿಯೋತ್ ನೀರ್ ತಾ. ಇಲ್ಲಿ ನಾನು ಬಲಕ್ ಮೀಸಲು ನೀರು.
ಎಂಜಿಲ್ ನೀರ್ ಕಾವು. ಅಚ್ಚಕಿನು ಏನ್ ಇಚ್ಚಕಿನು?
ಯಾವ ಅರ್ಥ ವಾಟಿ ನಾನು ಬಲಕಿದ್ದಿ ಕೊಡ್ದನ್ ಬೇಕು.
ಎಂಜಲ್ ಎಂಜಲ್ ಕೊಡದಾನ ಕೊಡ್ಲಿ.
ಹಾ, ಕೊಡ್ದಂತ.
ಕೊಡದಾನ ಇಲ್ಲ, ನಾನು ಎದ್ದು ನೋಡು.
ಯಾವ ಇವು ಮೀಸಲವ?
ಲೈಟ್ ಹಾಕ್ಬಲ್ಲ.
ಬಂತು ನೋಡಿ ಲೈಟೇ. ಹಿಟ್ಟು ಬಿ ನಾದಿಟ್ಟಿದ್ರೆ ಒಂದು ಸ್ವಲ್ಪ ನೆನೀತದ ಅಂತೇಳಿ, ಆದ್ರೆ ಇನ್ನೂ ಬೆಲ್ಲ ಹಾಕಿಲ್ಲ ಬ್ಯಾಳಿಗೆ. ಸ್ವಲ್ಪ ಮೊದಲ ಉಪ್ಪಿಟ್ಟು ಮಾಡತ್ತೀರಿ, ಹೊಲಕ್ಕೆ ಹೋಲತ್ತೀರಿ ಅವರು, ಅದಕ್ಕೆ ತಿಂದು ಹೋಗ್ತಾರಂತೇಳಿ ಉಪ್ಪಿಟ್ಟು ಮಾಡತ್ತೀನಿ. ಉಪ್ಪಿಟ್ಟು ಮಾಡಿ ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬೇಕು ಬ್ಯಾಳಿಗೆ. ಹುರುಣರಿ ಅದು ಅದಿಷ್ಟು ಹೋಳ್ಗೆ ಮಾಡ್ಬೇಕಿನ್ನ. ಆದ್ರೆ ಏನೋ ಸಾಂಬಾರಲ್ಲಿ ಪಲ್ಯ ಅಲ್ಲಿ ಯಾವುದೂ ಮಾಡಿಲ್ರಿ, ಹಿಂದ್ಗಡೆ ಮಾಡಿದ್ರೆ ಆಯ್ತು ಅಂತ ಹೇಳ್ಕಿಸಿಂದ ಹಿಂಗೆ ಆರಕ್ಕೆ ಇಟ್ಟಿನಿ ರೀ. ಆದ್ರೆ ತಣ್ಣಗಾಗ್ಯದ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ ತಣ್ಣಗಾಲಕತ್ತೆ ಇಟ್ಟೀನಿ.
ಇಲ್ಲ. ಪಾಪ್ಯಾಗ ಕೇಳು.
ಏ ಜಟ್ಟು ಜಟಪ್ಪ.
ತಾನೇ ಕೊಡ್ತಾರ ಅವರು.
ಪ್ಯಾಕೆಟನ್ನು.
ಉಪ್ಪಿಟ್ಟಂತೂ ಆಯ್ತು ರೀ. ನಾನು ಸ್ವಲ್ಪ ಉಮ್ಗೈಲಿಕ್ಕೆ ಬಿಟ್ಬಿಡ್ತೀನಿ.
ನಿಂಗೆ ಡೈಲಿ
ತಿನ್ನು, ಉಪ್ಪಿಟ್ಟು ತಿನ್ನು ಚೆನ್ನ. ಆದ್ರೆ ಬೆಲ್ಲ ಹಾಕಿದ್ದಿಲ್ಲ, ಅದಕ್ಕೆ ಈಗ ಬೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಒಂದು 10 ನಿಮಿಷ ಕುದಿಲಿಕ್ಕೆ ಬಿಟ್ಟಿದ್ದೆ. ಕಟ್ಟಿ ನೀರಂತೂ ತೆಗೆದಿಟ್ಟಿನ್ರಿ. ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು, ಕಟ್ಟಿನ ಅಂಬೂರು ಮಾಡ್ಬೇಕಿನ. ಇದಿಷ್ಟ ಏನೋ ಹೂರಣ ಇರ್ಬೇಕ್ರಿ, ಆದ್ರೆ ಹೋಳ್ಗೆ ಮಾಡ್ಬೇಕನ. ಒಂದಿಷ್ಟ ಸಾಂಬಾರು ಪಾಣಿ ಆಡೋದು, ಅದಿಷ್ಟು ಸಾಂಬಾರು ಪಾಣಿ ಕೊಟ್ಟ ಕಟ್ಟಿನ ಅಂಬೂರು ಮಾಡಬೇಕು. ಕಟ್ಟಿನ ಅಂಬೂರು ಮಾಡಿ ಇದಿಷ್ಟು ಹೋಳ್ಗೆ ಮಾಡಿ ಅಂದ್ರೆ ಎಲ್ಲ ಕೆಲಸ ಅಂತ ಆಯ್ತು ಅಡುಗೆ.
ಗಡ ಮಾಡಲಿ.
ಬಂದ್ ಮಾಡಿ. ಅದ್ರಲ್ಲಿನ ಹಾಕೋ ತಂಗಿ, ಜಾಟಿ ಸಾಕು.
ಎಷ್ಟು ಉಬ್ಬಿದು.
ಅವ ಎಲ್ಲಿತ್ತು? ಅವ ಅವ ಎಲ್ಲಿತ್ತು?
ಸರಿ, ಬೆಳಕ್ ಬಿಡು.
ಹಾಕೊಂಡಿನಿ, ಹಾಕೊಂಡ ನಿಂದುರ್ಲಿ ಒಂದು.
ಏ ಜಟ್ಟು, ಹಪ್ಪಳ ತಿನ್ ಬಾ. ಸಾರ್ತು. ಆ ಹಪ್ಪಳ ಅಂತೂ ಕರ್ದಿನ್ರಿ ಒಂದಿಷ್ಟ, ಆದ್ರೆ ಇನ್ನೊಂದು ದಿವಸ ಕರಿಬೇಕು. ಮೊನ್ನೆ ಒಂದು ಬರ್ತಡೇ ವಿಶ್ ಬಂದಿತ್ರಿ, ಆದ್ರೆ ಮೊನ್ನೆ ನನಗೆ ವಿಶ್ ಮಾಡೋದಾಗಿದ್ದಿಲ್ಲ, ಅದಕ್ಕೆ ಇವತ್ತು ವಿಶ್ ಮಾಡತ್ತೀನಿ. ಆದ್ರೆ ಅವರು ಮಗುವಿನ ಬರ್ತಡೇ ಇತ್ತು ಅವ್ರ ಮಗುವಿಂದು, ಆದ್ರೆ ಹುಟ್ಟು ಹಬ್ಬದ ಡೇಟ್ ಆಫ್ ಆಲಿ, ಹುಟ್ಟಿ ಡೇಟ್ ಆಫ್ ಆಲಿ ಏನೂ ಹಾಕಿದ್ದಿಲ್ಲ ಅವರು, ಬರೇ ಬರ್ತಡೇ ವಿಶ್ ಮಾಡ್ರಿ ಅಂತೇಳಿ ಹಾಕಿದ್ರು. ಅದಕ್ಕಾಗಿ ಬರ್ತಡೇ ಇವತ್ತದ ನಾಳೆಗದತ್ತೆ ಗೊತ್ತಿದ್ದಿಲ್ಲ ನನಗೆ, ಅದಕ್ಕೆ ಇವತ್ತು ವಿಶ್ ಮಾಡತ್ತೀನಿ. ಆ ಮಗುವಿನ ಹೆಸರು ಸಾಹಿ ಶಕ್ತಿ ಅಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಸಾಯಿ ಶಕ್ತಿ ಪುಟ್ಟ. ಹಿಡಿ ಪಪ್ಪ್ಯ. ನಮ್ಮ ಜಟ್ಟು ನೋಡಿ ಎತ್ಗಳಿಗೆ ಬಣ್ಣ ಅದು ಹೆಂಗೆ ಹಚ್ಚಿ ಬಂದಾನ. ಎತ್ಗಳಿಗೆ ಹಚ್ಚಿದೆ ನೀನೇ ಹಚ್ಕೊಂಡಿದ್ದೆ ಬಜೆಟು ಮೈಯೆಲ್ಲ.
ಬಣ್ಣ ಹಚ್ಚಿ.
ಹಾಂ.
ತಾಯಿ ಹಚ್ಕೊಂಡ.
ಮೈ ಎಲ್ಲ ಬಡ್ಕೊಂಬಂದ ಇಲ್ಲ ನೋಡೀಗ, ಮಾರಿಗಿಟ್ ಹಚ್ಕೊಂಡಿಲ್ಲ ಯಾಕೆ ಏನು ಬೇಗಿ.
ಸ್ವಲ್ಪ.